ನಮಸ್ಕಾರ, ಸಾಮಾನ್ಯ ಜ್ಞಾನ ರಸಪ್ರಶ್ನೆಗೆ ಸ್ವಾಗತ. ವಿಡಿಯೋವನ್ನು ಕೊನೆ ತನಕ ನೋಡಿ, ನಿಮ್ಮ ಉತ್ತರಗಳನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ. ಹಾಗಾದ್ರೆ ಬನ್ನಿ, ವಿಡಿಯೋವನ್ನು ಶುರು ಮಾಡೋಣ.
ಒಂದನೇ ಪ್ರಶ್ನೆ, ಜೋಗ ಜಲಪಾತ ಯಾವ ಜಿಲ್ಲೆಯಲ್ಲಿದೆ? ಉತ್ತರ ಆಪ್ಷನ್ ಎ ಶಿವಮೊಗ್ಗ. ಎರಡನೇ ಪ್ರಶ್ನೆ, ಹಂಪೆಯ ಪ್ರಸಿದ್ಧ ಸ್ಮಾರಕ ಯಾವುದು? ಉತ್ತರ ಆಪ್ಷನ್ ಬಿ ವಿಜಯ ವಿಠಲ ದೇವಸ್ಥಾನ. ಮೂರನೇ ಪ್ರಶ್ನೆ, ಸ್ನೇಹ ಎಂಬ ಪದದ ಪರ್ಯಾಯ ಪದ ಯಾವುದು? ಉತ್ತರ ಆಪ್ಷನ್ ಬಿ ಪ್ರೀತಿ. ನಾಲ್ಕನೇ ಪ್ರಶ್ನೆ, ಕಪ್ಪೆಯ ಹೃದಯದಲ್ಲಿ ಎಷ್ಟು ಕೋಣೆಗಳಿವೆ? ಉತ್ತರ ಆಪ್ಷನ್ ಸಿ ಮೂರು ಕೋಣೆಗಳು. ಐದನೇ ಪ್ರಶ್ನೆ, ಗಮನ ಶಬ್ದಕ್ಕೆ ವಿರುದ್ಧಾರ್ಥಕ ಪದ ಯಾವುದು? ಉತ್ತರ ಆಪ್ಷನ್ ಸಿ ನಿರ್ಲಕ್ಷ್ಯ. ಆರನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಸಂಸ್ಥಾಪಕರು ಯಾರು? ಉತ್ತರ ಆಪ್ಷನ್ ಸಿ ಹರಿಹರ ಮತ್ತು ಬುಕ್ಕ. ಏಳನೇ ಪ್ರಶ್ನೆ, ಕನ್ನಡದ ಮೊದಲ ಕಾವ್ಯ ಯಾವುದು? ಉತ್ತರ ಆಪ್ಷನ್ ಡಿ ಕವಿರತ್ನ. ಎಂಟನೇ ಪ್ರಶ್ನೆ, ಕಾವೇರಿ ನದಿಯ ಮೂಲ ಸ್ಥಾನ ಯಾವುದು? ಉತ್ತರ ಆಪ್ಷನ್ ಎ ತಲಕಾವೇರಿ. ಒಂಬತ್ತನೇ ಪ್ರಶ್ನೆ, ತುಂಗಾ ಮತ್ತು ಭದ್ರಾ ನದಿಗಳು ಎಲ್ಲಿ ಸೇರುತ್ತವೆ?
ಉತ್ತರ ಆಪ್ಷನ್ ಡಿ ಕುದ್ಲೂರು. ಹತ್ತನೇ ಪ್ರಶ್ನೆ, ಕೆಂಪೇಗೌಡರು ಯಾವ ನಗರವನ್ನು ಸ್ಥಾಪಿಸಿದರು? ಉತ್ತರ ಆಪ್ಷನ್ ಬಿ ಬೆಂಗಳೂರು. ಧನ್ಯವಾದಗಳು. ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.